ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಭಾರತದ ಮೊದಲ advocathon ಸುದ್ದಿಗೋಷ್ಠಿಯನ್ನ ಇಂದು ಕರೆಯಲಾಗಿತ್ತು. ಈ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ advocathon members advocate Dilraj Rohit, doctor Mir Rafiqul Islam, MR Evelys Joseph, Gandasi Sadananda Swamy, Thomas Rahul ಈ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮವನ್ನ ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಆಯೋಜನೆ ಮಾಡಲಾಗಿತ್ತು.
ಫ್ರೀಡಂ ಪಾರ್ಕಲ್ಲಿ ನಡೀತಿದೆ. ಅದ್ರ ಬಗ್ಗೆ ನಮ್ಮ ಹಿರಿಯ ನ್ಯಾಯವಾದಿಗಳಾದಂಥ ದಿಲ್ರಾಜ್ ಸರ್ ಪ್ರತಿಯೊಬ್ಬರದ್ದು ಮತ್ತು ಆ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣ ವಿವರಣೆ ಕೊಡ್ತಾರೆ. ಧನ್ಯವಾದಗಳು.
ಪ್ರಿಂಟ್ ಮೀಡಿಯಾ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ಮಿತ್ರರಿಗೆ ಈ ಒಂದು ಪ್ರೆಸ್ ಮೀಟಿಗೆ ಸ್ವಾಗತ, ಪ್ರಪ್ರಥಮವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೂ ನಮ್ಮಲ್ಲಿ ಇವತ್ತು ಹಾಜರಿರತಕ್ಕಂತಹ Doctor Rafiul Islam, Mister Elvis Joseph, Gansi Sadananda Swamy, Thomas, Rahul, Sushant sir, Nikhil ವಕೀಲರು ನಿಖಿಲ್, ಇವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಮಾಜದ ಸುದೃಢ ಸಮಾಜದ ಆರೋಗ್ಯ ಅಂದರೆ ಅಪರಾಧ ರಹಿತ ಸಮಾಜ. ಒಂದು ಸುದೃಢ ದೇಹ ಇರಬೇಕಾದ್ರೆ ಅದಕ್ಕೆ ಇಂಪಾರ್ಟೆಂಟ್ ಆಗಿರೋದು ದೇಹದ ಆರೋಗ್ಯ. ನಾವು ಹಮ್ಮಿಕೊಂಡಿದ್ದ ಈ ಕಾರ್ಯಕ್ರಮ ಕಾನೂನು ಅರಿವು, ದೇಹದ ಒಂದು ಸೌಖ್ಯ ಹಾಗೂ ಸಾಮಾಜಿಕ ನ್ಯಾಯದ ಕಡೆಗೆ ಅವಲೋಕಿಸಿಕೊಂಡಿರೋ ಒಂದು ಪ್ರಪ್ರಥಮ ಒಂದು ಈ ಈವೆಂಟನ್ನು ಆಗಸ್ಟ್ ತಿಂಗಳ 10ನೇ ತಾರೀಕು ನಾವು ಯೋಜಿಸಿದ್ದೇವೆ. ಬಹಳಷ್ಟು ಜನ ಈ ಈವೆಂಟಲ್ಲಿ ಭಾಗವಹಿಸ್ತಾರೆ. ಈ ಈವೆಂಟನ್ನು ಇನ್ನೂ ತುಂಬ ಜನರಿಗೆ ಪರಿಚಯಿಸಲಿಕ್ಕೆ ನಾವೊಂದು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮೂಲತಃ ಬಾಲ ನಿರಪರಾಧಿಗಳು ಥೀಮ್ ಇದರದ್ದು, ಜಸ್ಟಿಸ್ ಫಾರ್ ಜುವೆನೈಲ್ ಅಫೆಂಡರ್ಸ್. ಈ ಜುವೆನೈಲ್ ಅಫೆಂಡರ್ಸ್ ಏನಾಗ್ತಾರೆ, ನಾಳೆ ಅವರು ತಕ್ಕ ಸಮಯದಲ್ಲಿ ಅವರಿಗೆ ಒಂದು ಅನುಕೂಲವಾದ ವಾತಾವರಣ ಸಿಕ್ಕದಿದ್ದಲ್ಲಿ they will become hard core criminals in future. Proper guidance ಮತ್ತು ಅವರಿಗೆ ಬೇಕಾದಂತಹ ಕಾನೂನಿನ ಅರಿವು, ಕಾನೂನಿನಲ್ಲಿರುವಂತಹ ರಕ್ಷಣೆ, ಇದನ್ನು ಕೊಡುವುದರ ಮೂಲಕ ಅವರ ಮನಪರಿವರ್ತನೆಗೊಳಿಸಿ we can bring back to the mainstream of the society. Otherwise, if they are let out as it is, they will become, as I said, they will become hard core criminals and ಸಮಾಜದ ಆರೋಗ್ಯ ಹಾಳಾಗ್ತದೆ. ಅದೇ ನಾನು ಹೇಳಿದೆ, ಅಪರಾಧ ರಹಿತ ಸಮಾಜ ಸಮಾಜದ ಆರೋಗ್ಯಕ್ಕೆ ಮುಖ್ಯ ಕಾರಣ.
ಈ Advocathon 2025 ಹಲವಾರು ಸಂಘ ಸಂಸ್ಥೆಗಳು ನನ್ನ ಜೊತೆ ಕೈಗೂಡಿಸಿವೆ. ಡೆಕತ್ಲಾನ್ ಹಾಗೂ ರೇಡಿಯೋ FM, VTT ಸಂಸ್ಥೆ ಹಾಗೂ ಕೆಲವು NGOಗಳು, ದೇಶದ ವಿವಿಧ ಭಾಗಗಳಿಂದ ಹಲವಾರು ಅಥ್ಲೀಟ್ಗಳು ಭಾಗವಹಿಸ್ತಾ ಇದ್ದಾರೆ. ನಮ್ಮ doctor is a professional runner, ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ನಮ್ಮ Advocate ನಿಖಿಲ್, ಇವರು ಕೂಡ ಬಹಳ famous runner. He has already created a record and he is heading to create one more record in short future. ಸತತ 75 ಗಂಟೆಗಳ ಓಟವನ್ನು ಅವರು ನಿಯೋಜಿಸಿಕೊಂಡಿದ್ದಾರೆ. ನಮ್ಮ ಪಕ್ಕದಲ್ಲಿರುವ Elvis Thomas, he is a national athlete. ನಮ್ಮ ಪ್ಯಾರಾ ಒಲಿಂಪಿಕ್ಸ್ಗೆ ಕ್ರೀಡಾಪಟುಗಳನ್ನು ಅವರು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಹಾಗೂ HIV affected boys ಇವರ ಅಂಡರ್ ಟ್ರೈನಿಂಗ್ ಪಡೆದುಕೊಂಡು ಬಹಳಷ್ಟು ನ್ಯಾಷನಲ್ ಹಾಗೂ ಇಂಟರ್ನ್ಯಾಷನಲ್ ಈವೆಂಟ್ಗಳಲ್ಲಿ ಭಾಗವಹಿಸಿ ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ನಮ್ಮ ಜೊತೆ ಇರುವಂಥ ಇನ್ನೊಬ್ಬರು ನೇವಿಯಿಂದ ರಿಟೈರ್ಡ್ ಆಗಿರುವಂಥವರು ಸುಶಾಂತ್, ಇವರು ಕೂಡ ಪ್ರೊಫೆಷನಲ್ ರನ್ನರ್ಸ್. ಇವರಿಗೆ ನಮ್ಮ ಈ ದೇಹದ ಒಂದು ದೈಹಿಕ ಸಾಮರ್ಥ್ಯವನ್ನು ಕಾಪಾಡಿಕೊಳ್ಳಲು ಯಾವುದೇ ವಯಸ್ಸಿನ ಇತಿಮಿತಿ ಇಲ್ಲ. ಸಣ್ಣವರಿಂದ 80 ವರ್ಷ ಪ್ರಾಯದವರೆಗೂ ಓಡಾಡುವ ಜನರು ನಮ್ಮ ಈ ಈವೆಂಟಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಬ್ಬರು 92 ವರ್ಷದ ಯುವಕನೇ ಅಂತ ಹೇಳ್ಬೋದು, ಅವರು ನಮ್ಮ ಮ್ಯಾರಥಾನ್ ಈವೆಂಟಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಬೇರೆ ಬೇರೆ ಪ್ರೈಸಸ್ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಸೊ ಈ ಮಾಧ್ಯಮದ ಮುಖಾಂತರ ನಾನು ಕೇಳಿಕೊಳ್ಳುವುದೇನೆಂದರೆ, ಇದನ್ನು ಬಹಳಷ್ಟು ಜನರಿಗೆ ತಲುಪುವಂತೆ ಮಾಡಿ ನಮ್ಮ ಈವೆಂಟನ್ನು ಸಕ್ಸಸ್ ಮಾಡಬೇಕಂತೇಳಿ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ. Thank you.
Namaskara. <clears throat> Good afternoon. I just want to give a very short brief about Advocathon. This is the first of its kind in the country, which is a very important run that has been conceptualized by Justice sir, as headed by Mr. Dilraj sir and Thomas. This event is the need of the hour. I mean, I just wanted to throw a little light on this, for the fact being that the city today, Bangalore city, has been on the pinnacle of conceptualizing value-based community runs, which engages community and bridges the gap of a lot of social concerns, addressing a lot of social concerns. I mean, I think most of you all must have seen the police run that happened the last two editions. Why are these runs happening? I mean, have people ever questioned why are these runs happening?
These runs are being conceptualized. One is to bridge the gap between the community and various departments. If you look at the social concerns, the challenges what people face today, largely, they don't have a platform where they can walk into Vidhan Soudha, walk into commission. Not everybody has a privilege, though it is open to it, but on a sporting platform where you have that network, that communication that happens, and people address and bringing that oneness and faith in the entire system. So today, Advocathon is one of those runs, which is again, Bangalore City is going to be hosting the first run ever in the country, which will have in the future, you will see it happen in different states as well. Now, this run also has a very clear objective in the cause that we wanted to support. One is about what Sir rightly said was about juvenile justice.
Retired Indian Navy person, worked in Indian Navy for 30 years, and I'm having also war medals. And I can say that happiness comes from physical fitness. The most important in the life, rather than the money or anything else. Happiness, if you require and if you want to be a confident person, come to the stage, take a step for the running or walking, whatever it is. So about that, Advocathon is one of the unique platform is going to take place on 10th of August. As my previous gentleman has told about the Advocathon, what we are going to do. And it is a unique one, there is no doubt at all. So like everybody is, ಎಲ್ಲ ಜನಕ್ಕೆ ತಲೆಗೆ ಇದೆ ಇದು ರನ್ನಿಂಗ್, ರನ್ನಿಂಗ್, ಏನು running. Come out and just step, first step, go to the track and find the happiness.
Namaskara and good afternoon, everyone. I am Dr. Rafiqul, and thank you, T Sports, and for giving me the opportunity to present here and speak few words. So, as a doctor, as a fitness ambassador, I can request everyone. So, physical health is the most important thing which you can maintain, and that will give you a lot of other benefits. So physical fitness is not only the it will also give you mental fitness, it will give you confidence, it will increase your confidence level, it will help in concentration. So let's support Advocathon 2025. So Advocathon 2025 is one unique concept which T Sports and the judiciary firm has come up with this concept, which is happening on 10th of August 2025 at Freedom Park. So this is the one of the first kind of event where judiciary fraternity is coming Out of the courtroom, not for the case, but for a cause. So cause which they are associated. So now we are seeing a lot of crimes happening in the juvenile sector. So let's educate them. Let's create more awareness that juvenile people should not take up any of the crime, and let's make our society crime.
Nikhil, first of all, thank the organizing committee to make me a part of this event. We can see a lot of good things happening in Bangalore, people talking about fitness, being mentally free. But yeah, the best thing which interested me about the cause of this event is, as a lawyer, now we are talking at, coming out of not talk only about the courtrooms or the issues, but health as an issue to resolve it. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.